ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಾವು ಬೈಬಲ್ನಲ್ಲಿರುವ ಅತ್ಯಂತ ಆಳವಾದ ಮತ್ತು ಅರ್ಥಪೂರ್ಣ ಕಥೆಗಳಲ್ಲಿ ಒಂದನ್ನು ಕೇಳಲಿದ್ದೇವೆ. ಈ ಕತೆ ಅರಮನೆಯಿಂದ ಆರಂಭವಾಗಲಿಲ್ಲ, ಕಾರಾಗೃಹದಿಂದಲೂ ಅಲ್ಲ. ಈ ಕತೆ ಆರಂಭವಾದದ್ದು ಒಬ್ಬ ಹುಡುಗನಿಂದ. ಅದುವೇ ಯೋಸೇಫನ ಕತೆ. ಬಹಳ ವರ್ಷಗಳ ಹಿಂದೆ ಪದಾನಾರಾಮಿನಲ್ಲಿ ಯಾಕೋಬನು ವಾಸಿಸುತ್ತಿದ್ದನು. ಅವನು ಇಸಾಕನ ಮಗ, ಅಬ್ರಹಾಮನ ಮೊಮ್ಮಗ. ಯಾಕೋಬನಿಗೆ ಇಬ್ಬರು ಹೆಂಡತಿಯರು, ಲೇಯಾ ಮತ್ತು ರಾಹೇಲ್. ಲೇಯಾ ಯಾಕೋಬನಿಗೆ ಅನೇಕ ಮಕ್ಕಳನ್ನು ಹೆತ್ತಳು. ಆದರೆ ಯಾಕೋಬನ ಹೃದಯ ರಾಹೇಲಳಲ್ಲಿ ಇದ್ದಿತು. ಆದರೆ ರಾಹೇಲ್ ಮಕ್ಕಳಿಲ್ಲದೆ ಬಹಳ ದುಃಖಿಸುತ್ತಿದ್ದಳು. ಒಂದು ದಿನ ಆಕೆ ದೇವರ ಮುಂದೆ ಅತ್ತಳು, ಪ್ರಭುವೇ, ಎಷ್ಟು ದಿನ ನಾನು ಸಂತಾನವಿಲ್ಲದೆ ಇರಬೇಕು? ನನಗೆ ಮಗುವನ್ನು ಕೊಡು, ಇಲ್ಲದಿದ್ದರೆ ನಾನು ಸಾಯುತ್ತೇನೆ ಎಂದಳು. ದೇವರು ಆಕೆಯ ಅಳುವನ್ನು ಕೇಳಿದನು, ಅವಳನ್ನು ನೆನೆಸಿಕೊಂಡನು. ಕೊನೆಗೆ ರಾಹೇಲ್ ಗರ್ಭವತಿಯಾದಳು. ಅವಳು ಮಗನನ್ನು ಹೆತ್ತಳು. ದೇವರು ನನ್ನ ಲಜ್ಜೆಯನ್ನು ತೆಗೆದಿದ್ದಾನೆ ಎಂದು ಹೇಳಿ ಆಕೆ ಅವನಿಗೆ ಯೋಸೇಫ್ ಎಂದು ಹೆಸರಿಟ್ಟಳು. ಯಾಕೋಬನು ಸಂತೋಷದಿಂದ ಹೇಳಿದನು, ಇವನು ನನ್ನ ವೃದ್ಧಾಪ್ಯದ ಮಗ. ಯೋಸೇಫ್ ಯಾಕೋಬನ 11ನೇ ಮಗ. ಆದರೆ ರಾಹೇಲಿನ ಮೊದಲ ಮಗನಾಗಿದ್ದರಿಂದ ಯಾಕೋಬನು ಅವನನ್ನು ಬಹಳ ಪ್ರೀತಿಸುತ್ತಿದ್ದನು. ಯೋಸೇಫನು 17 ವರ್ಷದ ಹುಡುಗ. ಒಂದು ದಿನ ಯಾಕೋಬನು ಅವನಿಗೆ ಬಹು ಬಣ್ಣಗಳ ಸುಂದರ ಅಂಗಿಯನ್ನು ಹೊಲಿಸಿಕೊಟ್ಟನು. ನನ್ನ ಮಗ ಯೋಸೇಫ್, ಇದು ನಿನಗಾಗಿ ಎಂದು ಹೇಳಿದಾಗ ಅಲ್ಲಿರುವ ಅಣ್ಣಂದಿರ ಹೃದಯದಲ್ಲಿ ಅಸೂಯೆ ಬೆಳೆದಿತು. ಅವರು ಯೋಸೇಫನನ್ನು ದ್ವೇಷಿಸಲು ಆರಂಭಿಸಿದರು. ಒಂದು ರಾತ್ರಿ ಯೋಸೇಫನು ಕನಸು ಕಂಡನು. ಅವನು ಅದನ್ನು ಅಣ್ಣಂದಿರಿಗೆ ಹೇಳಿದನು. ನಾನು ಹೊಲದಲ್ಲಿ ಸಿಹುಡು ಕಟ್ಟುತ್ತಿದ್ದೆವು. ನನ್ನ ಸಿವುಡು ಎದ್ದು ನಿಂತಿತು. ನಿಮ್ಮ ಸಿವುಡುಗಳು ನನ್ನದಕ್ಕೆ ನಮಸ್ಕರಿಸಿದವು ಎಂದು ಹೇಳಿದಾಗ ಅವರು ಕೋಪದಿಂದ ಹೇಳಿದರು, ನೀನು ನಮಗೆ ಆಳ್ವಿಕೆ ಮಾಡುತ್ತೀಯಾ ಎಂದು. ಮತ್ತೊಂದು ಬಾರಿ ಯೋಸೇಫನು ಕನಸು ಕಂಡು ಹೀಗೆ ಹೇಳಿದನು, ಸೂರ್ಯ, ಚಂದ್ರ ಮತ್ತು 11 ನಕ್ಷತ್ರಗಳು ನನ್ನ ಮುಂದೆ ಬಾಗಿದವು ಎಂದು. ತಂದೆಯು ಅದನ್ನು ಕೇಳಿ ಆತನನ್ನು ಗದರಿಸಿದನು. ಆದರೆ ಯಾಕೋಬನು ಆ ವಿಷಯವನ್ನು ಮನಸ್ಸಿನಲ್ಲಿಟ್ಟುಕೊಂಡನು. ಒಂದು ದಿನ ಯಾಕೋಬನು ಯೋಸೇಫನನ್ನು ಅಣ್ಣಂದಿರನ್ನು ನೋಡಲು ಕಳುಹಿಸಿದನು. ಅವರು ದೋತಾನಿನಲ್ಲಿ ಇದ್ದರು. ಯೋಸೇಫನು ದೂರದಿಂದ ಬರುತ್ತಿರುವುದನ್ನು ಕಂಡು ಅಣ್ಣಂದಿರು ಹೇಳಿದರು, ಇಗೋ, ಕನಸುಗಾರ ಬರುತ್ತಿದ್ದಾನೆ, ಅವನನ್ನು ಕೊಲ್ಲೋಣ ಎಂದು. ರೋಬೇನನು ಮಧ್ಯೆ ಬಂದು ಹೇಳಿದನು, ಅವನನ್ನು ಕೊಲ್ಲಬೇಡಿ.
ಈ ಗುಂಡಿಗಳಲ್ಲಿ ಹಾಕಿ ಎಂದು ಹೇಳಿದನು. ಆಗ ಅವರು ಯೋಸೇಫನ ಅಂಗಿಯನ್ನು ಕಿತ್ತುಕೊಂಡು ಅವನನ್ನು ಒಣ ಗುಂಡಿಯಲ್ಲಿ ಹಾಕಿದರು. ನಂತರ ಇಷ್ಮಾಯೇಲರ ವ್ಯಾಪಾರಿಗಳು ಬಂದು ಯೆಹೂದನು ಹೇಳಿದನು, ಅವನನ್ನು ಕೊಲ್ಲುವುದಕ್ಕಿಂತ ಮಾರೋಣ. ಅವರು ಯೋಸೇಫನನ್ನು 20 ಬೆಳ್ಳಿ ನಾಣ್ಯಗಳಿಗೆ ಮಾರಿದರು. ಅವನು ಈಜಿಪ್ತಿಗೆ ಕರೆದೊಯ್ಯಲ್ಪಟ್ಟನು. ಅವರು ಮೇಕೆಯ ರಕ್ತವನ್ನು ಅಂಗಿಗೆ ಹಚ್ಚಿ ತಂದೆಗೆ ತೋರಿಸಿದರು. ಯಾಕೋಬನು ಅತ್ತು ಹೇಳಿದನು, ನನ್ನ ಮಗ ಸತ್ತಿದ್ದಾನೆ ಎಂದು. ಹಾಗೆ ಅನೇಕ ದಿನ ಅತ್ತನು. ಆದರೆ ದೇವರು ಯೋಸೇಫನೊಂದಿಗೆ ಇದ್ದನು. ಯೋಸೇಫನು ಈಜಿಪ್ತಿನಲ್ಲಿ ಪೋಟೀಫರನಿಗೆ ದಾಸನಾಗಿ ಮಾರಲ್ಪಟ್ಟನು. ಆದರೆ ದೇವರು ಅವನ ಕೆಲಸವನ್ನು ಆಶೀರ್ವದಿಸಿದನು. ಪೋಟೀಫರನು ಅವನನ್ನು ಮನೆಯ ಮುಖ್ಯಸ್ಥನನ್ನಾಗಿ ಮಾಡಿದನು. ಪೋಟೀಫರನ ಹೆಂಡತಿ ಯೋಸೇಫನನ್ನು ಪಾಪಕ್ಕೆ ಆಕರ್ಷಿಸಲು ಪ್ರಯತ್ನಿಸಿದಳು. ಆದರೆ ಯೋಸೇಫನು ಹೇಳಿದನು, ನಾನು ದೇವರ ವಿರುದ್ಧ ಪಾಪ ಮಾಡಲಾರೆ. ಆಕೆ ಸುಳ್ಳು ಆರೋಪ ಮಾಡಿದಳು. ಯೋಸೇಫನು ಕಾರಾಗೃಹಕ್ಕೆ ಹಾಕಲ್ಪಟ್ಟನು. ಆದರೂ ದೇವರು ಅವನೊಂದಿಗೆ ಇದ್ದನು. ಕಾರಾಗೃಹದಲ್ಲಿ ಫರೋಹನ ಪಾನಪಾತ್ರಧಾರಿ ಮತ್ತು ಅಡಿಗೆಗಾರನ ಕನಸುಗಳನ್ನು ಯೋಸೇಫನು ವಿವರಿಸಿದನು. ಅವು ನಿಜವಾದವು. ಆದರೆ ಪಾನಪಾತ್ರಧಾರಿಯು ಯೋಸೇಫನನ್ನು ಮರೆತನು. 2 ವರ್ಷಗಳ ನಂತರ ಫರೋಹನು ಕನಸು ಕಂಡನು. ಯಾರೂ ವಿವರಿಸಲಿಲ್ಲ. ಅವನು ಯೋಸೇಫನನ್ನು ಕರೆಸಿದನು. ಯೋಸೇಫನು ಹೇಳಿದನು, ಇದು ದೇವರಿಂದ ಬಂದ ಸಂದೇಶ. 7 ವರ್ಷ ಸಮೃದ್ಧಿ, 7 ವರ್ಷ ಭೀಕರ ದುರ್ಭಿಕ್ಷ. ಫರೋಹನು ಯೋಸೇಫನನ್ನು ಈಜಿಪ್ತಿನ ಆಡಳಿತಗಾರನನ್ನಾಗಿ ಮಾಡಿದನು. ಯೋಸೇಫನು ಧಾನ್ಯ ಸಂಗ್ರಹಿಸಿದನು. ದುರ್ಭಿಕ್ಷ ಬಂದಾಗ ದೇಶಗಳು ಅವನ ಬಳಿಗೆ ಬಂದವು. ಒಮ್ಮೆ ಗುಂಡಿಯಲ್ಲಿ ಹಾಕಲ್ಪಟ್ಟ ಹುಡುಗ ಈಗ ಜೀವ ಉಳಿಸುವ ನಾಯಕ. ದೇವರು ಕೆಡುಕನ್ನು ಒಳ್ಳೆಯದಾಗಿ ಮಾಡಬಲ್ಲನು. ಯೋಸೇಫನ ಅಣ್ಣಂದಿರು ಧಾನ್ಯಕ್ಕಾಗಿ ಈಜಿಪ್ತಿಗೆ ಬಂದರು. ಅವರು ಯೋಸೇಫನ ಮುಂದೆ ತಲೆಬಾಗಿದರು. ಆದರೆ ಯೋಸೇಫನು ಅವರನ್ನು ಗುರುತಿಸಿಕೊಂಡರೂ ಅವರು ಅವನನ್ನು ಗುರುತಿಸಲಿಲ್ಲ. ಕೊನೆಗೆ ಯೋಸೇಫನು ತನ್ನ ಬಹಿರಂಗಪಡಿಸಿ ಹೇಳಿದನು, ನೀವು ನನ್ನನ್ನು ಕೆಡವಲು ಯೋಚಿಸಿದ್ದೀರಿ, ಆದರೆ ದೇವರು ಅದನ್ನು ಒಳ್ಳೆಯದಾಗಿ ಮಾಡಿದರು. ಯೋಸೇಫನು ಅಣ್ಣಂದಿರನ್ನು ಕ್ಷಮಿಸಿದನು. ಅವರ ಕುಟುಂಬವನ್ನು ಈಜಿಪ್ತಿಗೆ ಕರೆಸಿಕೊಂಡನು. ಈ ಯೋಸೇಫನ ಕತೆ ನಮಗೆ ಹೇಳುವುದೇನೆಂದರೆ, ದೇವರು ನಮ್ಮ ನೋವನ್ನು ತನ್ನ ಯೋಜನೆಗೆ ಬಳಸುತ್ತಾನೆ. ನಿಷ್ಠೆ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಕ್ಷಮೆ ದೇವರ ಹೃದಯದ ಲಕ್ಷಣ. ದೇವರ ಯೋಜನೆ ಯಾವಾಗಲೂ ಪರಿಪೂರ್ಣ. ಈ ಕತೆ ನಿಮಗೆ ಇಷ್ಟವಾದವಲ್ಲಿ like ಮಾಡಿ, ಶೇರ್ ಮಾಡಿ, subscribe ಮಾಡಿ.